ಎಲ್ಲ ಸ್ಪರ್ಧಾರ್ಥಿ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸನ್ಮಾನ ಕೆ ಪಿ ಜಿ ಸರ್ ಅವ್ರಿಗೆ ನಮ್ಮೆಲ್ರಿಗೂ ಕೂಡ ಮನಸ್ಸು ತುಂಬ ಬರ್ತಾ ಇದೆ. ಅವ್ರನ್ನ ಈ ವೇದಿಕೆಯಲ್ಲಿ ನೋಡಲಿಕ್ಕೆ, ಈ ಈ ಪಾರಿತೋಷಿಕಗಳ ಮುಂದೆ ನೋಡಲಿಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮೆಲ್ಲರ ಕಡೆಯಿಂದ ಹಾಗೂ ನಮ್ಮ ಪಾರ್ಥಿಬ್ ರಾಜನ್ ಸರಿನ ಕಡೆಯಿಂದ, ಯೂತ್ ಕಾಂಗ್ರೆಸ್ ಕಡೆಯಿಂದ, ಸಂತೋಷ್ ರಂಜನ್ ಅವ್ರ ಕಡೆಯಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪಾರ್ಥಿಬ್ ಸರ್ ಹಾಗೂ ಕೆ ಪಿ ಜಿ ಸರ್ಗೆ ಆತ್ಮೀಯವಾದಂಥ ಅಭಿನಂದನೆ, ಅಭಿನಂದನೆ, ವಂದನೆ, ಅಭಿನಂದನೆ. ಸರ್ ಕಡೆಯಿಂದ ಎಲ್ರಿಗೂ ಒಂದೇ ಒಂದು ಶುಭಾಶಯ ನುಡಿ. ಸೋಲು ಗೆಲುವು ಸಹಜ, ಗೆದ್ದವರೆಲ್ಲ ಸ್ಪರ್ಧೆ ಮಾಡಿ ಗೆಲ್ಲಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಸ್ಪರ್ಧೆ ಬಹಳ ಮುಖ್ಯ. ಹಾಗಾಗಿ ಎರಡೇ ಎರಡು ಮಾತಲ್ಲಿ ನಮ್ಮೆಲ್ಲ ಸ್ಪರ್ಧಾರ್ಥಿಗಳಿಗೆ ಸರ್ ಅವರು.
ನಮಸ್ಕಾರ. ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ಇಲ್ಲಿ ಫುಟ್ಬಾಲ್ ಟೂರ್ನಮೆಂಟ್ ಇಟ್ಕೊಂಡು ಸುಮಾರು ಇಪ್ಪತ್ತೆಂಟು ಟೀಮುಗಳು ನಮ್ಮ ಕರ್ನಾಟಕ, ತಮಿಳುನಾಡು, ಕೇರಳ ಎಲ್ಲ ಕಡೆಯಿಂದ ಇಪ್ಪತ್ತೆಂಟು ಟೀಮುಗಳು ಇವತ್ತು ನಮ್ಮ ಕುವೆಂಪು ನಗರದಲ್ಲಿ ಬಂದು ಈ ಫುಟ್ಬಾಲ್ ಟೂರ್ನಮೆಂಟಲ್ಲಿ ಭಾಗವಹಿಸಿದ್ದಾವೆ. ಭಾಳ ಸಂತೋಷ. ಯಾಕಂದರೆ ಇಲ್ಲಿ ಇಷ್ಟು ಬೆಲೆ ಬಾಳೋ ಜಾಗ ಇದು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ ಈ ಜಾಗ. ಇದನ್ನ ಹುಡುಕಿ ರೆಡಿ ಮಾಡಿ ನಮ್ಮ ಲೋಕಲ್ ಹುಡುಗರೆಲ್ಲ ಬಂದು ನಮಗೆ ಇಲ್ಲಿ ಒಂದು ಫುಟ್ಬಾಲು ಗ್ರೌಂಡ್ ಮಾಡಿಕೊಡ್ಬೇಕು ಅಂತ ಕೇಳಿ, ಅದಾದಮೇಲೆ ನಾವು ಇಲ್ಲೊಂದು ಫುಟ್ಬಾಲ್ ಗ್ರೌಂಡ್ ಮಾಡಿಸ್ಕೊಟ್ಟು, ಆಮೇಲೆ ಬಂದು ನಾವು ಕಾಲೇಜ್ಗೆ ಹೋಗಿ ಬಂದು ಸಾಯಂಕಾಲ ಆಡೋದಕ್ಕೆ ಆ ಲೈಟ್ ಬೇಕು ಅಂತ ಹೇಳಿದಾಗ ಲೈಟಿಂಗನ್ನು ಕೂಡ ಮಾಡಿಸಿ ಮಾಡಿದ್ದಕ್ಕೆ ಇವತ್ತು ಇಪ್ಪತ್ತೆಂಟು ಟೋರ್ ಟೀಮ್ ಬಂದು ಟೂರ್ನಮೆಂಟ್ ಆಗ್ತಾ ಇರೋದು ಸಾರ್ಥಕ ಆಯಿತು ಅಂತ ನಾನು ಭಾವಿಸ್ತೇನೆ.